ನಮಸ್ಕಾರ ಬಳ್ಳಾರಿ, ಇವತ್ತು ನಾನಿದ್ದೀನಿ ವೈದಿಕ ಮಾರ್ಟಲ್ಲಿ. ದೀಪಾವಳಿ ಸಂಬಂಧಪಟ್ಟ ಅಲಂಕಾರಿಕ ವಸ್ತುಗಳು, ಪೂಜೆ ಸಾಮಗ್ರಿಗಳು, ನ್ಯಾಚುರಲ್ ಆಗಿ ಕಾಣಿಸುವಂತಹ ಆರ್ಟಿಫಿಷಿಯಲ್ ಹೂವಿನ ಹಾರಗಳು, ತೋರಣಗಳು, ಲಕ್ಷ್ಮೀ ಗೊಂಬೆಗೆ ಅಲಂಕರಿಸುವಂತಹ ಬ್ಯಾಕ್ ಡ್ರಾಪ್ಸ್ಗಳು, ದೇವರಿಗೆ ಸಂಬಂಧಪಟ್ಟ ಆಭರಣಗಳು, ದೀಪಗಳಲ್ಲಿ ನಿಮಗೆ ಮಣ್ಣಿನ ದೀಪಗಳು, ತುಪ್ಪದ ದೀಪಗಳು ಹಾಗೂ ಪಂಚಲೋಹ ದೇವರ ವಿಗ್ರಹಗಳು, ಅಷ್ಟೇ ಅಲ್ಲದೆ ಕಿಚನ್ಗೆ ಸಂಬಂಧಪಟ್ಟ ರಾಗಿ ಹಾಗೂ ಹಿತ್ತಳಿ ಸಾಮಾನುಗಳು ಕೂಡ ಸಿಗುತ್ತೆ. ಅಷ್ಟೇ ಅಲ್ಲ, ಆಯುರ್ವೇದ ಔಷಧಿಗಳು, ಗಿಡಮೂಲಿಕೆಗಳು, ಗ್ರಂಥಿಗೆ ವಸ್ತುಗಳು, ಇನ್ನಿತರ ಎಲ್ಲ ತರಹದ ಆಯುರ್ವೇದ ಮತ್ತು ಪ್ರಕೃತಿಯ ವಸ್ತುಗಳು ದೊರೆಯುತ್ತವೆ. 1000 ಮೇಲ್ಪಟ್ಟ ವಸ್ತುಗಳನ್ನು ಖರೀದಿಸಿದರೆ ಗ್ರಾಹಕರಿಗೆ ಕೂಪನ್ಗಳನ್ನು ಕೊಡಲಾಗುತ್ತೆ. ಫಸ್ಟ್ ಪ್ರೈಸ್ 1 ಗ್ರಾಮ್ ಗೋಲ್ಡ್ ಇರುತ್ತೆ, ಸೆಕೆಂಡ್ ಪ್ರೈಸ್ 20 ಗ್ರಾಮ್ ಸಿಲ್ವರ್ ಇರುತ್ತೆ, ಹಾಗೆ ಥರ್ಡ್ ಪ್ರೈಸ್ 10 ಗ್ರಾಮ್ ಸಿಲ್ವರ್ ಇರುತ್ತೆ. ಇವರ ಅಡ್ರೆಸ್ ಬಂದು Vaidhika mart, Vaidika circle, KC Road, Ballari, Sangam circle ಹಾಗೂ ರಾಯಲ್ ಸರ್ಕಲ್ಗೆ ಮಧ್ಯದ ಭಾಗದಲ್ಲಿ ಇದೆ.